ಆಯ್ತಾ? ಓಕೆ ಓಕೆ, let zoom. ಎಲ್ಲ ಡೋರ್ ಹಾಕೊಂಡ್ಬಿಟ್ಟವ್ರೆ. ಅವಾಗಲೇ ಒಂದು ರೌಂಡು ಭಯ ಪಡ್ಸಿದೀನಿ, ಅದಕ್ಕೆ ಭಯ ಬಿದ್ದು ಡೋರ್ ಹಾಕೊಂಡ್ಬಿಟ್ಟವ್ರೆ.
ಈಗ ಇನ್ನೊಂದು ರೌಂಡು.
ಇನ್ನೊಂದು ರೌಂಡ್ ಫುಲ್ ಭಯ ಬೀಳಿಸ್ಬಿಡ್ತೀನಿ.
ಹಾಂ ಹಾಂ.
ಏನು ಗೊತ್ತಾ, ಇವಾಗ ಪ್ರ್ಯಾಂಕ್ ಮಾಡ್ತಾ ಇದೀನಿ. ಅಯ್ಯ ಕೇಳಿಸ್ಕೊಳ್ರ ಇಲ್ಲಿ, ಎಲ್ಲ ಸೀರಿಯಸ್ ಆಗಿರುತ್ತೆ. ಸುಮ್ಮನೆ ಏನಂತೀರ ಗೊತ್ತಾ, ಅವತ್ತು ರಾಮನಗರದಲ್ಲಿ ಅವನು ಮಾಡಿದಾಗ ನಂಬಿಲ್ವಲ್ಲ, ಹಂಗಾದ ಹಂಗೆ ಹಿಂಗೆ ಅಂತ ಇವಾಗ ಕತೆ ಹೇಳಿದ್ರಲ್ಲ ಸುಮ್ಮನೆ, ಅದೇ ಥರ ಇವಾಗ ನಂಬಿಲ್ವಲ್ಲ, ಅವ್ನು ವೀಡಿಯೋ ಮಾಡಿಕೊಳ್ಳ್ರಿ, ಅವ್ನು ತೋರ್ಸೋಣ, ಅವಾಗ ಅವ್ನಿಗೆ ಅರ್ಥ ಆಗುತ್ತೆ. ನಂಬೋದು. ಅವತ್ತು ಏನಂದ ಅವನು, ಏಯ್ ನಾಟಕ ಮಾಡ್ತೀರ ಹಂಗೆ ಹಿಂಗೆ ಅಂತಲ್ಲ ಅಂದ.
ಏ ಡವ್ ಮಾಡ್ತಾನೆ ವಿಡಿಯೋ ಮಾಡ್ಕೊಳ್ಳಲ್ಲೇ ಅಂತೀನಿ ಸುಮ್ಮನೆ ನಾನು.
ಹ್ಞೂ
ನೀನು ಅವಾಗ ಹೇಳು ಮಾವ, ನೀನು ಅವಾಗ ಮೇಲೆ ಬೇರೆ ಏ ಡವ್ ಮಾಡ್ತಾವ್ ನಾನು ಹಾಕ್ತಾನೆ ವಿಡಿಯೋ ಮಾಡಿ.
ಹ್ಞೂ ಇರಿ ಇರಿ, ಸೈಲೆಂಟ್ ಹೋಗ್ಬಿಟ್ಟು ಮಾಡ್ತೀನಿ. I cut ಮಾಡ್ತೀನಿ.
ಗೈಸ್ ಪ್ರ್ಯಾಂಕ್,
ಪ್ರ್ಯಾಂಕ್. ಅವರು ಭಯ ಬಿದ್ದು ಆಲ್ರೆಡಿ ಒಂದು ರೌಂಡು ಹೋಗ್ಬಿಟ್ಟಿದ್ದಾರೆ. ಇವಾಗ ಮಾಡ್ತೀನಿ ನೋಡ್ರಿ ಪ್ರ್ಯಾಂಕು, ಸೈಕಾಗಿರುತ್ತೆ.
ಗೈಸ್ ಪ್ರ್ಯಾಂಕ್ ಮಾಡ್ತಾನೆ.
ಇಷ್ಟೊಂದೆಲ್ಲ ಸ್ವಲ್ಪ ನೋಡೋಣ. ಡವ್ ಇಷ್ಟೊಂದೆಲ್ಲ ಮುಟ್ಟಿದ್ದೀನಿ ಅಂದ್ರೆ ಡವ್. ಬನ್ನಿ ಹೋಗೋಣ.
<laughs>
ಚೆನ್ನಾಗೆ ಅವ್ನೆ. ಕರ್ಕೊಂಡ್ರೆ ಸುಮ್ನೆ ನಾಟಕ ಆಡ್ತಾರದ್ರಲ್ಲಿ. ಎಲ್ ವಿಡಿಯೋ ನಡೀತದೆ ಹೇಳ್ರಿ. ಮಳೆ ಬರ್ತಾ ಇದೆ. ಏನಾಗಿಲ್ಲ. ಬಾಪ ಮಳೆ ಬರ್ತೈತೆ ಬಾಪ. ತಳ್ಬಿಡ್ತೀನಿ ನಾನು. ಕೆಳಗೆ ಇಳ್ಕೊಂಡು ಬರ್ತಾ ಇಲ್ಲ. ಇಷ್ಟೊಂದು ಆಡ್ಬಾರ್ದು. ಹಲೋ.
ಸನ್ ಗ್ಲಾಸ್ ಹಾಕ್ಬಿಟ್ಟೈತೆ, ಏನೋ ಹಚ್ಕೊಬಿಟ್ಟವ್ರೆ.
ಇಳಿ, ಏನಾಗಲ್ಲ, ಎತ್ಕೊಳ್ಳೋಣ ಇಳಿ.
ಸುಮ್ಮನೆ ಪ್ರ್ಯಾಂಕ್ ಮಾಡ್ತಾರೆ, ಹತ್ತು ಬರ್ತಾರೆ ನೋಡ್ರಿ.
ಇಲ್ಲ, ಮಾಡ್ತೀನಿ ಇರು.
ಅಂದ್ರೆ ಅಷ್ಟು ನೀಟಾಗಿ ಮಾತಾಡೋದು.
ಏ ಯಾಕಪ್ಪ ಬಾರಪ್ಪ, ಏನಾಯ್ತು?
ಬಾನಿ ಹೋಗೋರಿಗೆ ಅರ್ಧ ಮತ್ತೆ ಗೊತ್ತೈತೆ.
ಮಳೆ ಕಚ್ಕೊಂಡ್ರೆ ಕಾಲೆಲ್ಲ. ಅಯ್ಯೋ ಎಲ್ಲ ಕಚ್ಚಾಕಾಯ್ತು ಕಾಲು. ಏನಾಯ್ತು?
ನಗ್ತಾರ ಇದು ನಂಗೆ ಗೊತ್ತಾಯ್ತು, ನಗ್ತಾಗೆ ನಾನು ಅರ್ಥ ಮಾಡ್ಕೊಂಡೆ.
ಏನಾಯ್ತೈತೆ? ಏಯ್ ಬಾಬ್ರ ಹೋಗೋಣ.
ನಾವೆಲ್ಲ ನೆನೀತಾ ಇದೀವಿ ಅಣ್ಣ, ನಾವೆಲ್ಲ ನೆನೀತಾ ಇದೀವಿ.
ಹಂಗೆ ಕರ್ಕೊಂಡು ನೋಡಿ ಒಳಗಡೆ ಹೋಗೋಣ. ಏಯ್ ಬಾಬ್ರ ಏನಾಗಲ್ಲ ಬಾಬ್ರ.
ಅದಕ್ಕೇನಾಯ್ತು?
ಏಯ್ ಸದ್ಯ ನಡೀರಿ ಹೇಳ್ತೀನಿ.
ಏಯ್ ಬಾರೋ. ಏಯ್ ಏಯ್ ಏಯ್
ಏನಾಯ್ತು ಗುರು? ಏನಾಯ್ತು? ಏನಾಯ್ತಂತೆ?
ಲೂಸಾ ನಿಂಗೆ?
ಏನಾಯ್ತು ಗುರು?
ಕುಡಿದ್ರು ಜಾಸ್ತಿ, ಜಾಸ್ತಿ ಕುಡಿದ್ರು ಅವರು.
ಏನಾಯ್ತಪ್ಪ? ಇಲ್ಲ ಇಲ್ಲ, ಆರಾಮಾಗಿದ್ದಾನೆ.
ಅಳ್ತವ್ರವ್ರು.
ಏನಾಯ್ತಪ್ಪ?
ಡ್ಯೂಡ್, ನೆನೀತಾ ಇದೀವಿ, ನಿಜ ಅಳ್ತಾ ಇದೀಯ ನೀನು.
ಏನಾಯ್ತಂತೆ?
ಏನಾಗ್ತೈತೆ ಹೇಳ್ರಿ.
ಚಪ್ಪಲಿ ಚಪ್ಪಲಿ ಅಲ್ಲಿ ಬಿಡು.
ಏಯ್ ನಿಜ ಅಳ್ತವ್ರ ಅವ್ರು.
ಅಲ್ಲೇ ಇರು.
ಏಯ್ ನಿಜ ಅಳ್ತವ್ರ ಅವ್ರು, ಕಣ್ಣಲ್ಲಿ
ಅಲ್ಲಿ ಕಾರ್ ಬಾಬ್ರ ಹೋಗೋಣ.
ಕರ್ಕೊಳ್ರಿ ಎಲ್ಲ ಕೈ ಹೋಗ್ಲಿ ಹೋಗೋಣ.
ಬರೀವಾ?
ಅಳ್ತವ್ರೆ ಅವ್ರು.
ಏನಾಯ್ತಪ್ಪ ನಿಂಗೆ? ಏನಾಯ್ತು? ಏನಾಗಲ್ಲ, ಸುಮ್ಮನೆ ಇರು. ಹಾ ಬಾ ಹೋಗೋಣ ಬಾ, ಆರಾಮಾಗಿ ಬಾ.
ನಡೀರಿ ಬನ್ನಿ, ಎಲ್ಲ ಒಟ್ಟಿಗೆ ಹೋಗೋಣ ನಡೀರಿ.
ಬಾರಪ್ಪ ಹೋಗೋಣ. ಹಂಗೆ ನನ್ನ ಚಪ್ಪಲಿ ಇದು ಹೋಗೋಣ ಹಂಗೆ.
ಅಣ್ಣ ನಾನು ತಗೊಬರ್ತೀನಿ. ಸ್ಲಿಪ್ಪರ್ ಆಮೇಲೆ ಎತ್ಕೊಂಡೈತೆ ನಡೀರಿ.
ಬಾರ ಬಾರ ಬಾ ಬಾಪ ಬಾಪ, ಏನಾಗಲ್ಲ ಬಾ, ಆರಾಮಾಗಿ ಬಾ.
ಏಯ್
ಏನಾಯ್ತು? ಏನಾಗಲ್ಲ, ಆರಾಮಾಗಿ.
ಎಲ್ಲ ಒಟ್ಟಿಗೆ ಹೋಗೋಣ ನಡೀರಿ.
ಓ ಯಾಕೆ ಏನಾಯ್ತು ಚಂದು? ಓಯ್ ಚಂದು,
ಅಲ್ಲೋಗ್
ಏನ್ ಆಡ್ತಾವನೆ?
ಅಲ್ಲಿ ನೋಡ್ರಿ,
ಓಯ್ ಚಂದು,
ಅಳ್ತಾವ್ನಲ್ಲಿ.
ಬೇರೆ ಸಿಕ್ಕಿಲ್ವೇ?
ಏನಾಗಲ್ಲ, ಆರಾಮಾಗಿ ಬ್ರೋ. ಏನಾಯ್ತು ಅಂತ ಅಂದ್ಬಿಟ್ಟು ಏನಾಯ್ತು ನಿಂಗೆ? ಏನಾಯ್ತು? ಯಾರು ಬೇಜಾರಾ ಇಲ್ಲಿ? ಹಾ, ಇಲ್ಲಿ ಯಾರು ಬೇಜಾರಿಲ್ಲ? ಏನಾಯ್ತೈತೆ ಅಂತ ಹೇಳಿದ್ರೆ ತಾನೇ ನಮ್ಗೆ ಗೊತ್ತಾಗೋದು. ಇವಾಗ ಇಲ್ಲ ನೋಡಿ, ಎಷ್ಟು ಜನ ಇದ್ದಾರೆ. ಬಾಪ ಕುತ್ಕೊಳ್ಳೋಣ, ಅಲ್ಲಿ ಮಾತಾಡೋಣ ಬಾಪ ಆರಾಮಾಗಿ.
ಅವಾಗ ಏನಾಗುತ್ತೆ, ಏನ್ ಮಾಡ್ತೀರಾ?
ಹೋಸಲ ಏನ್ ಮಾಡಿದ್ರಿ?
ತೋರ್ಸಿದ್ದಕ್ಕೆ ನಾನು ಮಾಡಿಲ್ಲ ಅಂತ ನಿಮ್ಮೇಲೆ ಬರ್ತಾರೆ.
ಬಾರಪ್ಪ, ಏನಾಯ್ತೈತಿ
ನೀವು ವಿಡಿಯೋ ಮಾಡ್ತಾರೆ, ನಾನು ಮಾಡಿಲ್ಲ ಅಂತ ಕೇಳ್ತಾರೆ.
ಸರಿ, ಕುತ್ಕೊಂಡ್ ಮಾತಾಡಿ ಬನ್ನಿ, ಕುತ್ಕೊಂಡು ಇಲ್ಲೇ ಕುತ್ಕೊಳ್ಳಿ, ಕುತ್ಕೊಂಡ್ ಮಾತಾಡಿ ಸಾಕು. ಪರವಾಗಿಲ್ಲ ಬಿಡು, ಕುತ್ಕೊಂಡ್ ಮಾತಾಡಿ ಸಾಕು.
ಕುತ್ಕೊಳ್ಳಪ್ಪ, ಏನಾಯ್ತೈತೆ?
ಏನಾಗ್ತೈತೆ ಅದನ್ನೇ ಹೇಳ್ರಿ ಹೋಗ್ಲಿ.
ಏನಾಯ್ತು?
ಹಾ, ಅಷ್ಟೇ ಹೇಳಿ.
ಓಕೆ, ಎಲ್ಲ ಓಕೆನಾ? ಬೇಜಾರಿಲ್ಲ ತಾನೇ?
ಚಚ್ರಿ ಚಚ್ರಿ ಚಚ್ರಿ. ನಾನು ಅಂದೆ.
ಬ್ರೋ, ಬೇಜಾರ್ ಮಾಡ್ಕೊಂಬೇಡಿ ಬ್ರೋ. ನಂಗೆ ನಾನು ಹತ್ತೇ ಇಲ್ಲ ಬ್ರೋ, ಹತ್ತಿದ್ದೀನಿ.
ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ಬಿಡ್ತು. ಅವಾಗ ನಾವು shock.
ಎಲ್ಲೋ ಕಲರ್ ಹಾಕೊಂಡು ಬಂದಿರೋದು ಇಲ್ಲಿ.
ಈ ನನ್ ಮಗ ನಾಟಕ ಆಡ್ಬೇಡ.
ಇವನಿಗೆ ಅಲ್ಲೇ ಇದ್ದೀರ ಮಕ್ಕ ಅಲ್ಲೇ ಹೊಡಿತಾ ಇದೆ, ಅಲ್ಲ ಹಾಳು ಮಾಡ್ತಾನೆ ಬಂದಿ.
ತಿರುಗ್ರಿ ತಿರುಗ್ರಿ ಈ ಕಡೆ.
ಅಲ್ಲ, ಎಷ್ಟವ ಗೊತ್ತಾ?
ಬೇಡ ಬ್ರೋ, ವಿಡಿಯೋ ಎಲ್ಲ ಬೇಡ ಬ್ರೋ. ಈ ಕಡೆ ತಿರ್ಗಿ.
ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ದು ವಿಡಿಯೋ ಮಾಡೋದಕ್ಕೆ ಕಣ್ಗಳೇ ಬಿಡೋಕ್ಕಾಯ್ತಲ್ಲ, ಅಷ್ಟು ಉರಿ, ನಿದ್ದೆ ಇಲ್ಲ ಇಲ್ಲಿ. ಅಪ್ಪ ಭಯ, ರಾತ್ರಿ ಎಲ್ಲ ಅಂತ ಫುಲ್ ಕತ್ಲೆ.
ಪ್ರ್ಯಾಂಕ್ ಮಾಡಿ ಮಾಡಿ
ಪ್ರ್ಯಾಂಕ್ ಮಾಡಿ ಪ್ರ್ಯಾಂಕ್ ಮಾಡಿ ಹೊಸ ಜಾಕೆಟು.
ಹೆಂಗ್ ಅರ್ಧ ಹಾಕೊಂಡು ನೋಡ್ರಿ.
ಪ್ರ್ಯಾಂಕ್ ಮಾಡಿ. ಸೊ ಇವಾಗ ಮಾರ್ನಿಂಗು ಎಲ್ಲಾರನ್ನೂ ಒಂದು ರೌಂಡ್ ಮಾತಾಡ್ಸೋಣ.
Hello, excuse me, good morning.
ಮಧ್ಯಾಹ್ನ ಆಯ್ತು.
12 ಗಂಟೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀರಾ?
ಆಫ್ಟರ್ನೂನ್.
ನಾಷ್ಟ ಇವಾಗ ಹಾಕ್ತಾ ಇದಾರಪ್ಪ.
ಸಾಂಬಾರ್ ತಾನೆ? ಹಾ?
ಏನ್ ಸಾಂಬಾರು? ಓ, ಮತ್ತೆ ಅವ್ನಿಗೆ ಏನೋ ನೈಟ್ ಏನೋ ಬಂದು ಹೇಳ್ಬಿಡ್ತೇನೆ ಅವ್ನಿಗೆ.
ಚಿಕನ್ ಹತ್ರ ಮೇಲೆ ನೋಡೋಣ.
ಎತ್ತದ್ನಲ್ಲ.
ಚಿಕನ್.
ಇರ್ಬೇಕಾಗ ಗೈಸ್,
ಗಾಯ್ಸ್, ಇರುವೆ ಎಷ್ಟು ಕಚ್ಚುತ್ತಾ ಇದೆ ಗೊತ್ತಾ? ವಿಡಿಯೋ ಮಾಡೋಣ ಅಂತ ಬಂದ್ರೆ.
ನಾನ್ ಬೇರೆ ತುದಿ ನಿಂತಿದ್ದೀನಿ.
ಹಾ ಸರಿ, ಅಲ್ಲೇ ಇರೋದು ಅನ್ಸೋದು ಇರುವೆ, ಅಲ್ಲೇ ಇರೋದು ಅನ್ಸುತ್ತೆ ಇರುವೆ.
ಇಲ್ಲಿ ಇಲ್ಲ, ನಂಗೇನ್ ಹತ್ತಿಲ್ಲ, ಹತ್ತಿತ್ತು.
ಆ ಬೇಗ ಹಿಡಿಯೋ, ಬೇಗ ಹಿಡಿಯೋ, ಐ ಬೇಗ ಹಿಡಿ, ಬಾರ ವಿಡಿಯೋ ಹಿಡಿಯೋ.
ಏನೋ
ಹಾ ಮನೇಲಿ ರವೆ ಉಂಡೆ ತಿಂದಿದ್ದೀನಿ,
ಏ ಬಿಸಿ ಇದೆಯೋ?
ಏನು
ಗಾಯ್ಸ್ ನೋಡಿ ಗಾಯ್ಸ್, ಮಾರ್ನಿಂಗ್ ಟಿಫನ್ ಏನಿದು?
ಪೂರಿ ತರ ಆಯ್ತದು.
ಏನುಂಡೆ?
ಇಡ್ಲಿ
ಕಡಂಬಿಟ್ಟು.
ಕಡಂಬಿಟ್ಟಂತೆ. ಈ ಕಡೆ ಇರೋರು ಗೊತ್ತಿರೋದು, ಮಡಿಕೇರಿಲಿರೋರು ಕಾಮೆಂಟ್ ಮಾಡಿ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಪ್ಲೀಸ್ ಸ್ವಲ್ಪ ಕಾಮೆಂಟ್ ಬಾಕ್ಸಲ್ಲಿ. ಫಸ್ಟ್ ಟೈಮ್ ನೋಡ್ತಾ ಇರೋದು ಆ್ಯಂಡ್ ತಿಂತಾ ಇರೋದು. ಏನ್ ಬ್ರೋ?
ಏನಪ್ಪ ಗೋಲಿ ಗೋಲಿ ತರ ಇದೆ. ಆಕ್ಚುಲಿ ಇಡ್ಲಿ ಅನ್ಸುತ್ತೆ ಅದು, ಇಡ್ಲಿ.
ಅಲ್ಲ, ಪಾನಿಪುರಿ, ಪಾನಿಪುರಿ.
ನಮ್ ಕಡೆ ಇಡ್ಲಿ, ಇವ್ರ ಕಡೆ ಪಾನಿಪುರಿ. ಪಡ್ಡು ಪಡ್ಡು ಬ್ರೋ.
ಹೋಗ್ಬೇಕಲ್ಲ.
ಅವರೇ ಸರ್ವ್ ಮಾಡೋದಪ್ಪ.
ಹಾ, ಹೋಟ್ಲ್ ಓಪನ್ ಮಾಡಕ್ ಹೇಳ್ತೀನಿ ನಾಳೆ.
ಮಣ್ಣಿನ ಮಗನು ಇವನು.
ಓ
ಹಾಕ್ರಿ ಸಾಂಗ್.
Black black and black.
ಹಾ,
ಗಾಯ್ಸ್ ಇವಾಗ ಫೈನಲ್ ಆಗಿ ಎಲ್ಲ ಮುಗೀತು. ರೆಸಾರ್ಟ್ ಎಕ್ಸಿಟ್ ಮಾಡೋ ಸಮಯ ಬಂದಿದೆ. ಇವಾಗ ಎಕ್ಸಿಟ್ ಮಾಡಿ ನೆಕ್ಸ್ಟ್ ಇವಾಗ ಒಂದು ಫಾಲ್ಸ್ ಇದೆ ಅಂತೆ, ಚೆನ್ನಾಗಿದೆ ಅಂತೆ.
ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ?
ಏನೋ ಕಾಡ್ ಒಳಗಡೆ ಇದೆಯಂತೆ.
ಹಾ, ಬಂಡೀಪುರ.
ಹೆಸರು ಏನೋ ಹೇಳಿದ್ರು, ಆಮೇಲೆ ಹೇಳ್ತೀನಿ. ಅಲ್ಗ ಬಂಡೀಪುರ ಅಲ್ಲ, ಅದ್ ಮುಗ್ದಾದ್ಮೇಲೆ ನೆಕ್ಸ್ಟ್ ಫಾರೆಸ್ಟ್ ಆದ್ಮೇಲೆ
ಹಾ
Dance
forest.
ಹಾ
ಆಡ್ಸಿದ್ರು ಇವ್ರು ಇಬ್ರು ಸೇರ್ಕೊಂಡು ನಮ್ನ ಡ್ಯಾನ್ಸ್ ಆಡ್ಸಿದ್ರು.
ಅಯ್ಯೋ ಲೈಫಲ್ಲಿ ನಾನು ಡ್ಯಾನ್ಸ್ ಆಡಿಸ್ತಿರ್ಲಿಲ್ಲ.
ಅಯ್ಯೋ ಡ್ಯಾನ್ಸ್ ಆಡಿಲ್ಲ ನಾವು.
ಆಮೇಲೆ ಒಳ್ಳೆ ಕೊರಿಯೋಗ್ರಫಿ ಸಖತ್ತಾಗಿತ್ತು.
ಹಾ ಹಾ
ಆಯ್ ಬೇಡ ಬೇಡ, ಎಲ್ಲಿ ಅಲ್ಲೇ ಇರ್ಲಿ.
ನೆಕ್ಸ್ಟ್ ಇವಾಗ ಡ್ಯಾನ್ಸ್ ಕಿನ್ಸ್ ಎಲ್ಲ ಮುಗ್ದೈತಾ, ವಿಡಿಯೋ ಹಾಕ್ತೀವಿ ನೋಡಿ, ಮಸ್ತಾಗಿ ಬಂದಿದೆ.
ಹ್ಞೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೆಕ್ಸ್ಟ್ ಇವಾಗ ಫಾಲ್ಸ್ ಹತ್ರ ಹೋಗೋಣ ಬನ್ನಿ, ಓಕೆನಾ?
ಅಲ್ಲ, ಈಗ ರೆಸಾರ್ಟ್ ನ ಚೆಕ್ಔಟ್ ಮಾಡ್ಬೇಕು.
ಏ ಅವರ ಫ್ರೆಂಡ್ಸ್ ಕೈಲಿ ಸಬ್ಸ್ಕ್ರೈಬ್ ಮಾಡ್ಸಿ.
ಮಾಡೋಣ.
ಎಲ್ಲಾರು ಮಾಡೋಣ. ನೋಡ್ತಾ ಇರೋ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನಾನು ಬಂದಿದ್ದೀನಲ್ಲ ನೋಡಿ, ನಮ್ಮವರು ಬರ್ರಿ. ಬಾಯ್.
ಯಾಕಣ್ಣ?
ಓ ಯಾವೂರು? ಬೆಂಗಳೂರು. ಬೆಂಗಳೂರು.
ಇದಕ್ಕೆ ಅಪ್ರಿಶಿಯೇಟ್, ಇವ್ರು ಪ್ರ್ಯಾಂಕ್ ಮಾಡಿದ್ರಲ್ಲ ಅದಕ್ಕೆ ಅಪ್ರಿಶಿಯೇಟ್ ಮಾಡ್ಬೇಕು.
ಹಿಡ್ಕ.
ಏನಕ್ಕಂದ್ರೆ ಇವ್ರು ಅಪ್ಪ ನಕ್ಕೇ ಇಲ್ಲಪ್ಪ, ಸ್ವಲ್ಪನೂ ಅಳ್ತಾ ಇದಾರೆ.
ನಾನ್ ನಕ್ಕೆ ಬ್ರೋ.
ನನಗಂತೂ ಕಿರಣ ಗಾಬರಿ, ಕತ್ಲು ಬೇರೆ. ಯಪ್ಪ ಸೂಪರ್,
Thank you.
ಅಲ್ಲ ಅಲ್ಲ,
ಸಪೋರ್ಟ್ ಮಾಡ್ರಪ್ಪ.
ನಾನು ಆದ್ರೂ ಇನ್ನ ಸ್ವಲ್ಪ ಏನೇನೋ ಮಾಡ್ಬಿಡೋಣ ಅನ್ಕೊಂಡೆ, ಇಲ್ಲಿ ಬಂದು
ಆಕ್ಚುಲಿ ಏನ್ ಗೊತ್ತಾ,
ಹಾ
ಅಕ್ಕಪಕ್ಕ ಕೈ ಹಾಕ್ಬಿಡ್ರಲ್ಲ, ನಗು ಬಂದ್ಬಿಡ್ತು.
ನಾನ್ ಪ್ರ್ಯಾಂಕ್ ಮಾಡ್ಬೇಕಂತ ಅನ್ಕೊಂಡಿದ್ದು.
ಹಾ ನಡೀರಿ, ಪ್ರ್ಯಾಂಕ್ ಇರ್ಲಿ, ಹೋಗೋಣ.
30 ಮಿನಿಟ್ಸ್ 30 ಮಿನಿಟ್ಸ್ ಹಂಗೆ ಇದ್ರು.
ಗೈಸ್, ನಾವು ರೆಸಾರ್ಟ್ ಬಿಟ್ಟು ಬರ್ಬೇಕಾದ್ರೆ ಫುಲ್ಲು ಮಳೆ ಅಂದ್ರೆ ಫುಲ್ಲು ಮಳೆ ಯಪ್ಪ.
ನಾವು ಆದ್ರೂ ಏನ್ ಮಾಡ, ಇಲ್ಲಿ ಮಳೆ ನಿಲ್ಲಲ್ವಂತೆ. ಸೊ ಈ ಊರೇ ಆಗಂತೆ, ಇನ್ನೇನ್ ಮಾಡಕ್ಕಾಗಲ್ಲ, ಆಮೇಲೆ ಇಲ್ಲೇ ಇರ್ಬೇಕಾಗುತ್ತೆ ಅಂತ.
ಅವನು ಹೆಂಗ್ ಹಾಕೊಂಡ ನೋಡ್ರಿ ಗೈಸ್, ಜಿಪ್ ಒಳಗಡೆ ಒಂದ್ ಬ್ಯಾಗು,
Because ಇಲ್ಲಿ ಬಟ್ಟೆ ಇದೆ, ಫ್ರಾಕ್, ಅದಕ್ಕೋಸ್ಕರ ಸೇಫ್ಟಿ ಮಾಡಿ.
6 ಪ್ಯಾಕ್.
ಇನ್ನೊಂದೇನು ಗೊತ್ತಾ, ನನ್ ಜಾಕೆಟ್ ಹೊಡೆದು ಬೇಜಾರಾಗ್ತಾ ಇದೆ.
ಪಾಪ ಗೈಸ್, ಏನೇ ಪ್ರ್ಯಾಂಕ್ ಮಾಡ್ಬೇಕಾದ್ರೆ ಇವನ್ನೆಲ್ಲ ಎಲ್ದಾಡ್ಬಿಟ್ರಲ್ಲ, ಅವಾಗ ಮುಗ್ದೋಗೈತೆ ಪಾಪ.
ಗಾಯ್ಸ್ ಯಾರು ನಂಬೇ ಇಲ್ಲ ಅಂದ್ರು ನನಗೂ ನಗು ಕಂಟ್ರೋಲೇ ಆಗಿಲ್ಲ ಸೀರಿಯಸ್ ಆಗಿ. ಆದ್ರೂ ಸ್ವಲ್ಪ ವಿಡಿಯೋದಲ್ಲಿ ಅಷ್ಟೊಂದು ಕಾಣಿಲ್ಲ, ಇಲ್ಲಿ ರಿಯಲ್ ಆಗಿ ಮಾತ್ರ ಎಲ್ಲ ಗಾಬ್ರಿ.
ರಿಯಲ್ ಆಗಿ ಆಕ್ಚುಲಿ ಗಾಬರಿ ಆದ್ರು
ಅಂದ್ರೆ ವಿಡಿಯೋ ಹಿಡಿದ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಪ್ರ್ಯಾಂಕ್ ಅಂತ. ಅದು ಏನೇನೋ ಕಷ್ಟಪಟ್ಟಿದೀನಿ ಗೊತ್ತಾ.
ಗೈಸ್. ನಂಗೆ ಗೊತ್ತಿತ್ತಾಯ್ತಾ ಪ್ರ್ಯಾಂಕ್ ಅಂತ, ಬಟ್ ಅಂದ್ರೆ ಅವ್ನು ಹತ್ತಿದ್ ನೋಡಿ ನನ್ಗೆ ಭಯ ಆಗೋಯ್ತು ನಿಮಿಷ ನಿಜವಾಗ್ಲೂ ಅಂತ.
ಹತ್ತಿರೋದು ಯಾರಿಗೂ ಕಾಣಿಸಲ್ಲ, ಹತ್ತಿದೀನಿ ಅದ್ರಲ್ಲೇ ನೋಡಿ ಗೊತ್ತಾಗುತ್ತೆ.
ಹಾ
ಒಂದ್ ಕ್ಯಾಮ್ರಾ, ಎರಡು ಕ್ಯಾಮ್ರಾ ಟೋಟಲ್ ಇಕ್ಕಿರೋದು.
ಹಾ
ಆದ್ರೂ ಕವರ್ ಆಗುತ್ತೆ.
ಗೈಸ್, ಈ ರೋಡ್ ನೋಡ್ರಿ, ಇದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ.
ಫುಲ್ಲು ಕೊಚ್ಚೆ ನೋಡಿ, ಇಲ್ಲಿ ನೋಡಿ,
ಅಪ್ಪ ತೋರ್ಸು.
ಇಲ್ಲಿಲ್ಲ. ಇಲ್ಲಿ ನೋಡಿ, ಕಾಲಿಕ್ಕರೆ ಒಳಗೆ. ನನ್ನ ಚಪ್ಪಲಿನೇ ಕಿತ್ತೋಯ್ತು ನೋಡಿ, ಚಪ್ಪಲಿ ಎಲ್ಲ ಕಿತ್ತೋಯ್ತು.
ಪಾಪ
ಛತ್ರಿ ಇಲ್ಲಿಲ್ಲ, ಅಲ್ಲಿತ್ತು.
ಪಾಪ ಇವರೆಲ್ಲ ಎಷ್ಟು ಒಳ್ಳೆಯವ್ರು ಗೊತ್ತಾ? ನಂಗೆ ಯಾವ ಬ್ಯಾಗು ಹತ್ತಿಸ್ತೀರ, ಬರೀ ಛತ್ರಿ ಕೊಟ್ಬಿಟ್ಟು ನಡ್ಸ್ಕೊಂಡು ಹೋಯ್ತವ್ರೆ. ಪಾಪ ಚಿ, ಅವರೆಲ್ಲ ಎತ್ಕೊ ಹೋಗ್ತವ್ರೆ.
ಆದ್ರೂ ಸಖತ್ತಾಗಿದೆ ಒಂಥರ ಎಲ್ಲ ಮೆಮೊರಿ Memory memory.
ಎಕ್ಸ್ಪೀರಿಯನ್ಸ್. Guys, ಜಿಗ್ನೆ ನೋಡ್ರಿ, ಜಿಗ್ನೆ
ಅಯ್ಯೋ ಹತ್ರ ಹೋಗ, ಅದೇ ನಿಂತ್ಕೊಳ್ಳುತ್ತೆ. ಹೋಗ, ಏನ್ ಮಾಡಲ್ಲ, ಅದೇನ್ ಪಟ್ಟಂತ ಹತ್ಕೊಳ್ಳಲ್ಲ. ಗಾಯ್ಸ್ ಜಿಗಣೆ ನೋಡಿ ರೆಡಿ ಆಗ್ತಾ ಇದೆ ನೋಡಿ, ನೋಡಿ ನನ್ನ ಹತ್ರನೇ ಬರ್ತಾ ಇದೆ ಅದು. ಹೆಂಗಿದೆ ನೋಡಿ, ಒಳ್ಳೆ ಎಲೆ ತರ ಇದೆ, ಗೊತ್ತೇ ಆಗಲ್ಲ. ಎಷ್ಟು ದೊಡ್ಡದು ಬೇರೆ ಅದು. ನೆನ್ನೆ ನನ್ನ ಕಾಲಕ್ಕೆ ಚಿಕ್ಕದ್ ಕಚ್ಕೊಂಡಿತ್ತು, ಹುಷಾರೇ ಕಚ್ಕೊಬಿಡುತ್ತದು, ಬ್ಲಡ್ ಬರುತ್ತೆ.
ಕೊಡ್ರಿ ಅಣ್ಣ ಇಲ್ಲಿ.
ಏನೋ ಜಿಗಣೆ ಬಗ್ಗೆ ಗೊತ್ತಿರೋ ಸ್ವಲ್ಪ ಹೇಳಿ, ಏನಾರ ಕೆಟ್ಟ ರಕ್ತ ಕುಡಿಯುತ್ತೆ ಅಂತಾರೆ. ಎಷ್ಟುದ್ದ ಆಯ್ತು ನೋಡು, ಅದು ಎಷ್ಟುದ್ದ ಬರುತ್ತೆ. ಮರಿ ಜಲಪಾತ, ಮರಿ ಕೆಸರು ಜಲಪಾತ.
ಎಲ್ಲಿ ಯಾವುದು ಇಲ್ಲ?
ಹಾ
ಛೀ ಡುಮ್ಮ ಬಾ.
ಮಣ್ಣಾಗೈತೆ, ಮಣ್ಣಲ್ಲಿ ತೊಳೆದ್ರೆ ಏನಾಗುತ್ತೆ.
ಈ ನಾನು ಆಯ್ಕೋತಾ ಇದ್ದೀನಿ.
ಗಾಯ್ಸ್ ಫೈನಲ್ಲಿ ಹಬ್ಬ ಸಾಕಾಯ್ತು.
ನಮ್ಮ TT ಹತ್ರ ಬಂದ್ವಿ. ಅಪ್ಪ, ಅಲ್ಲಿಂದ ಎಷ್ಟು ನಡೆದಿರೋದು ಗೊತ್ತಾ? 500 ಮೀಟರ್ಸ್ ನಡೆದಿದ್ದೀವಿ. ತೆಗಿ ಇವಾಗ ತೆಗಿ. ಹೇಳಮ್ಮ, ಏನಾಯ್ತೆ?
ಜಿಗಣೆನಾ
ಎಲ್ಲಿ
ಇಲ್ಲಿ ಮೇಲ ಇವಾಗ ಅಪ್ಪಲ್ಲ, ಅಲ್ಲೊಂದಿತ್ತು, ನಾವ್ ಅದನ್ನೇ ತೋರಿಸ್ತಾ ಇದ್ದು.
ಅಯ್ಯೋ,
ಬ್ಯಾಗ್ ಕೊಟ್ಬಿಡ್ರಪ್ಪ ಪಟ್ ಪಟ್ ಅಂತ ಇದೆ.
ಗಾಯ್ಸ್ ಇವ್ರು ಕಚ್ಬಿಟ್ಟಿದೆ ಜಿಗಣೆ.
ಏನ್ ಹಿಂಗಾಗೈತೆ ಅಂತ ವಿಡಿಯೋ ಮಾಡ್ತವ್ರೆ ನೋಡಿ ಗೈಸ್,
ಭಯ, ಅಲ್ಲಿ ಒಂದು ಕ್ಯಾಪ್ ಇದೆ, ಎತ್ಕೋಗಿ.
ಬ್ಯಾಂಡೇಜ್ ಎಲ್ಲಿ ಹುಡ್ಕನ ಇವಾಗ?
ನೋಡಿ ಗೈಸ್.
ನನ್ ರಕ್ತಕ್ಕೂ ಒಂಚೂರು ಬೆಲೆ ಇಲ್ಲ.
ಬಾಸ್ ಅಳುನೇ ಬರ್ತಾ ಇಲ್ಲ
ಇದು ಹಾಕು ಡೋರು.
ಮಳೆ ಮಳೆ ಕಣ್ಣೀರ್ ಹಾಕೊಳ್ಳೋ.
ಬ್ರೋ.
ಆಕಾಶನೇ ಅಳ್ತೈತೆ ನಂಗ್ ಡೇಟ್ ಆಗೈತೆ ಅಂತ.
ಅಲ್ಲಿ ನಿಮ್ಮವ್ರಿಗೆ ಹೇಳ್ಬೇಕಲ್ಲಿ.
ಓ
ಯಾರ್ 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 ಬಲ್ಲರು.
ನೋಡಿ ಇಲ್ಲಿ ಪ್ರಪೋಸಲ್ ಹೋಗ್ತಾ ಇದೆ, ಇಬ್ರು ಇಬ್ರು ಪ್ರಪೋಸ್ ಮಾಡ್ತಾವ್ರೆ.
ಏನೋ ಇದು?
ಏನದು?
ಮನ್ಸಲ್ಲೇ ಮಾತಾಡ್ಕೊಳ್ಳೋಣ, ಇವೆಲ್ಲ ಇದು ಮನ್ಸಲ್ಲೇ ಮಾತಾಡ್ಕೊಳ್ಳೋಣ.
ಆ ಇದೆಲ್ಲ ಡಾಕ.
ಹಾ ಓಕೆನಾ?
ಇಲ್ಲಿ I am single person.
ನೀನು ಹೇಳೋ ಮನ್ಸಲ್ಲೇ ಲವ್ ಮಾಡು ಅಂತ.
ಅದೇ ಮಾಡ್ತಿರೋದು.
ಹಾ
ಸಿಂಗಲ್ ಪರ್ಸನ್ ಎಷ್ಟು ಜನ ಇದ್ದೀರಾ?
ಆ.
Single person
Single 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 single.
Single ಅಲ್ಲ ನಾವು.
Ma'am, ನೀವು ಸಿಂಗಲ್? ನೀ ಸಿಂಗಲ್?
ಅವನೇ ಕರ್ಕೊಂಡು ಹೋಯ್ತಾರಂತೆ. ಗಾಯ್ಸ್ ಇವಾಗ ಈ ಹೂವ ಬೇಡ, ಇದು ಇವ್ರು ಪ್ರಪೋಸ್ ಮಾಡಿದೀನಿ. ಇನ್ನೊಂದು ಕೊಡು ಬ್ರೋ. ಹಾ ಹಿಡ್ಕೊ ಇದು. ಇವಾಗ ಸಿಂಗಲ್ಸ್ ನಾವು ಹುಡುಗರು ಹುಡುಗರು ಲವ್ ಮಾಡ್ತೀವಿ. Bro I love you bro.
ಹುಡುಗರು ಹುಡುಗರು.
ಹಂಗೆ ಪಾಸ್ ಪಾಸ್.
ಮನೆ ಬೇಡ, ಇಲ್ಲೇ ಚೆನ್ನಾಗಿದೆ. Free AC natural. ನೀವು ಪ್ರಪೋಸ್ ಮಾಡಿ. ಏಯ್, ಡಿಫ್ರೆಂಟ್ ಅಂದ್ರೆ ಏನ್ ಗೊತ್ತಾ? ಪ್ರಪೋಸ್ ಡೈಲಾಗ್ ಬರ್ಬೇಕು. ಅವ್ರಿಗೆ ರೆಸಾರ್ಟ್
ಏ ನೋ ಸಾಂಗ್.
ಕಾಪಿರೈಟ್ ನೀವೇ ಆಡ್ಬಿಡಿ.
ಗುಲಾಬಿ.
ಓ ಜಿಲೇಬಿ
ಬೈದು ಬುದ್ಧಿ ಹೇಳು ಫಾದರ್.
ಫಾದರ್ ಕಣೋ ನೀನು, ನೋವಲ್ ಕಣ್ಣೀರ ಬ್ರದರು ಕಣೋ.
ಮೇಲೆ ಆರಾಮಾಗಿ.
ನೀನು ಜಾತಿ ಮತಕ್ಕಿಂತ ತುಂಬಾ ದೊಡ್ಡ ನೀನು, ಎಲ್ಲರ ಪ್ರೀತಿಗಿಂತ ಪ್ರಿಯ ಜಾಸ್ತಿ ಪ್ರೀತಿ ನೀಡನ್ ದೋಸ್ತ ಕಣೋ. Brother, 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 my brother from another brother.
ನನ್ನ ಮನವೆಂಬ ಕಿಟಕಿಗೆ ತಂಗಾಳಿಯಾಗಿ ಬರುವೆಯಾ?
ಹಾಕೊಳ್ಳಿ ಹಾಕೊಳ್ಳಿ.
ಅವರು ನಮ್ ನೋಡಿ ಖುಷಿಯಾಗಿದ್ದಾಗ ಕರೆದ ಅನ್ನ ಸಾಂಬಾರ್ ಕೊಟ್ರು, ಅದೊಂದು ಖುಷಿ.
ಕಾಲೇಜ್ ಟ್ರಿಪ್ಪಾ ನಿಮ್ದು? ನೋ ಗೈಸ್, ಬೇಳೆ ಸಾರು ಅನ್ನ. ಯಾವ ಕಾಲೇಜ್ ಇರಲ್ಲ?
ಅಣ್ಣ thank you ಅಣ್ಣ ಊಟಕ್ಕೆ ಕರೆದಿದ್ದಕ್ಕೆ. Thank you. Next ಎಲ್ಲ ಹಾಕ್ತೀರಾ ಸ್ಟಾಕು?
ನೆಕ್ಸ್ಟ್ ಊರ್ ಕಡೆ ಹೋಗ್ತಾ ಇರೋದಣ್ಣ. ಅದೇ ಯಾವ್ದಣ್ಣ?
ನಾವು
ಹಿಂಗ್ ಹೋಗ್ತೀವಿ ನಾವು, ಹಂಗೆ ಬರ್ತೀವಿ ಬೇಕಿದ್ರೆ.
ಅಣ್ಣ ಹೆಂಗ್ ಹೋಗ್ತೀರಾ ಹಂಗ್ ಬರ್ತೀವಿ ನಾವು.
ಅರ್ಕಲ್ಗೂಡು ಅರ್ಕಲ್ಗೂಡ್ ಮೇಲೆ ಅರ್ಕಲ್ಗೂಡು ಚಂದ್ರಪ್ಪ.
ಎಲ್ಲ ಕನ್ಪಡೆ ಬಂದ್ ವಿಡಿಯೋ ತೆಗಿ ಅಂದ್ಬಿಟ್ಟು.
ಟೊಮೊಟೊ ಖಾಲಿ ಆಗಿಲ್ಲ ಸಾಕು.
ಏಯ್ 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 ಏಯ್, ಇಲ್ಲಿ ಮಾತಾಡ್ರಿ.
ಟೊಮೊಟೊ ಬೇಕಾ? ಏ ತಿಂತಾ ಇಲ್ಲ.
ಟೊಮೊಟೊ ಜಾಸ್ತಿ ತಿಂತವ್ರೆ, ನಂಗೆ ಟೊಮೊಟೊ ತುಂಬಾ ಇಷ್ಟ, ಬಟ್ ತಿನ್ಬೇಡ ಅಂತಾನೆ ಹೇಳ್ತಾ ಇದೀನಿ.
ಅಲ್ಲ
ಏನ್ ಬ್ರೋ?
ಏ ನಾವ್ ಅಭಿ ಫಾಲ್ಸ್ ಹತ್ರನೇ ಬಂದಿರೋದು.
ಆಯ್ತು, ಅಬ್ಬೆ ಜಲಪಾತ ಅಲ್ಲಿ ತೋರ್ಸಲ್ಲ.
ಹಾ, ಅಭಿ ಫಾಲ್ಸ್
ಅಭಿ ಎಲ್ಲಿಗಪ್ಪ?
ಅಲ್ಲಿ
ಇಲ್ಲಿ.
ಅಭಿ ಫಾಲ್ಸ್
ಇದೆಲ್ಲ ನಮ್ದೇ.
ಇಲ್ಲೈತೆ ಅಭಿ ಫಾಲ್ಸ್.
ಇದೆಲ್ಲ ನಮ್ದೆಯಾ?
ಇಲ್ಲಿ ಟಿಕೆಟ್ ತಗೊಂಡ್ ಹೋಗ್ಬೇಕು. ಎಷ್ಟು ಟಿಕೆಟ್? 10 ರೂಪಾಯಿ.
ಕೊಂಡವ್ರೆ ಎಷ್ಟ್ ಜನ ಇದಾರೆ ಅಷ್ಟ್ ಜನ ಕೊಟ್ಟು ಕಳ್ಸ್ರಿ, ಇಲ್ದೇ ಇರೋರು ಈಚೆ ಹೋಗು.
ಕೇಳ್ರಿ.
ಗಾಯ್ಸ್, ನಾವಿವಾಗ ಅಬ್ಬಿ ಫಾಲ್ಸ್ ಬಂದಿದೀವಿ. ಅಬ್ಬಿ ಫಾಲ್ಸ್ ಅಲ್ಲಿ
ಅಲ್ಲಿ ನೋಡು, ಅಲ್ಲಿ ನೋಡು.
ಅಬ್ಬಿ ಫಾಲ್ಸ್ ಅಲ್ಲಿ
ನೀರು ಇಲ್ಲಿಂದ ಸ್ಟಾರ್ಟ್ ಆಗುತ್ತಂತೆ ಅಬ್ಬಿ ಫಾಲ್ಸ್. ಇಲ್ಲಿಂದ ನೀರ್ ಆ ಕಡೆ ಧುಮ್ಕಿದ್ರೆ ನೀರ್ ಬರುತ್ತಂತೆ.
ಗೈಸ್, ಒಳಗಡೆ ನೋಡಿ, ಟಿಕೆಟ್ ಎಲ್ಲ ಇಸ್ಕೊಂಡ್ ಬಂದಿದೀವಿ.
ಟಿಕೆಟ್ ಇಸ್ಕೊಂಡಿದೀವಿ.
ಟಿಕೆಟ್ ಇಸ್ಕೊಂಡ್ ಬಂದಿದೀವಿ.
ಅಲ್ಲ, ಇಲ್ಲೊಬ್ರು ವ್ಲಾಗ್ ಮಾಡ್ರಿ, ಇಲ್ಲೊಬ್ರು ವ್ಲಾಗ್ ಮಾಡ್ರಿ.
ನಾವ್ ಯಾವ ಕಡೆ ನೋಡೋದು ಹೇಳ್ರಿ.
ಇಲ್ಲಿ ನೋಡಿ, ಜಾಗ ಚೆನ್ನಾಗಿದೆ ನೋಡಿ. ಬ್ರೋ, ನೀನ್ ಆ ಕಡೆ ಇಡಿ. ಇವಾಗ ಅಬ್ಬಿ ಫಾಲ್ಸ್ಗೆ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಫುಲ್ಲು ಗುಯ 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 ಅಂತ ಇದೆ. ನಾ ಮಾತಾಡೋದ್ ಕೇಳಿಸ್ತಾ ಆಯ್ತಾ? ಎಲ್ಲ ಸೌಂಡ್ ಇಲ್ಲಿ, ಅದಕ್ಕೋಸ್ಕರ ನಾವು ಜೋರಾಗಿ ಮಾತಾಡ್ಬೇಕು. ಇಲ್ಲಿ ವಾಯ್ಸು ಕೇಳ್ಸಲ್ಲ ಕೊಯ್ಯೋ ಅಂತ.
ಇಲ್ಲಿ ಒಳಗಡೆ ಹೋಗ್ಬಾರ್ದಂದ್ರೆ ಏನಕ್ಕೆ ಮತ್ತೆ ಟಿಕೆಟ್ ಇಸ್ಕೊಂಡಿರೋ?
ಗಾಯ್ಸ್, ಯಾಕೆ ಇಲ್ಲಿ ಜನರು ಹೋಗ್ಬಾರ್ದು ಅಂತ ಇದ್ದಾರೆ? ಅಲ್ಲಿ ಹೋದ್ಮೇಲೆ ನೋಡು ಬ್ರೋ, ಒಂದು ಅಮ್ಮ ಅಬ್ಬಿ ಫಾಲ್ಸ್ ಬಂದಿದ್ದೀನಿ ಅಮ್ಮ ಅಂತೀನಿ. ಒನ್ ಮೋರ್ ಬ್ರೋ, ಇವಾಗ ಏನ್ ಗೊತ್ತಾ, ಇಲ್ಲಿ ಬರೋರ್ನ ಕೇಳ್ತೀಯ ಬ್ರೋ ನೀನು, ಅಲ್ಲಿ ನೀರ್ ಬರ್ತಾ ಇದೆ ಅಂತ. ಆಮೇಲೆ ಏನಂತೆ ಬ್ರೋ?
ಇಲ್ಲ, ನಾನು ಹೋಗಿ ಮೇಲೆ ಹೋಗಿ ಆನ್ ಮಾಡ್ಬೇಕು ಅಂತ.
ಗಾಯ್ಸ್, ಇಲ್ಲಿ ಸೌಂಡ್ ಬರ್ತಾ ಇದೆ, ಈ ಕಡೆನೇ ಇದೆ ಅನ್ಸೈತೆ. ನೀರು ಸೌಂಡ್ ಇದೆ, ಜನನೂ ಜಾಸ್ತಿ ಇದ್ದಾರೆ, ಸರಿಯಾಗಿದ್ದಾರೆ ಜನ. ಸೊ ಇವಾಗ
ಕನ್ನಡದವ್ರನ್ನೇ ಕೇಳು, ಯಾರನ್ನ ಹೋಗ್ಬಿಟ್ಟು
ಇಲ್ಲ, ಯಾರನ್ನ ಮಾತಾಡ್ಸ್ಬಿಟ್ರೆ ಅವ್ರನ್ನೇ ಕೇಳಿದ್ರೆ ಬೆಟರ್.
ನೋಡ.
ಗಾಯ್ಸ್, ಹೆವಿ ನೀರಿದೆ ಯಪ್ಪ, ಭಯ ಆಯ್ತಾ ಐತೆ ಈ ತರ ಹೆವಿ. ಓ, ಏನ್ ಹೆಂಗಿದೆ?
ಚಂದ್ರ ಇಲ್ಲ ಬಿಟ್ಟು.
ನಾವ್ ಈಜಾಡೋಣ ಅಂತ ಏನೇನೋ ಅನ್ಕೊಂಡ್ ಬಂದು ಆ ಬ್ರಿಡ್ಜ್ ಎಲ್ಲ, ಓ ನೋಡಿ ಗಾಯ್ಸ್, ಬ್ರಿಡ್ಜ್ ಎಲ್ಲ ಊಸ್ತಾಗ್ಬಿಟ್ಟಿದೆ. ಏನಿದು ಯಪ್ಪ, ಭಾರಿ ಆಗಿದೆ ಅಲ್ಲ ಬ್ರೋ? ಓಕೆ, ನಾವೀಗ ಹೋಯ್ತೇನೆ. ಅಲ್ಲ ಅಣ್ಣ, ಅವ್ರ ಮೇಲೆ ಓಕೆ ಓಕೆ, ಏನಿಲ್ಲ ಬಿಡಿ. ಓಕೆ ಬಿಡಿ ಸರ್. ಹಾ, okay sir, okay sir, okay sir. ಬಿಡು ಬ್ರೋ, ಬ್ರೋ ಬ್ರೋ, ಈ ಕಡೆ ಬಾ ಬ್ರೋ. ಗಾಯ್ಸ್, ಇಲ್ಲಿ ಬಂದಿದ್ದು. ಇವಾಗೆಲ್ಲ ಆಯ್ತು, ಫಾಲ್ಸ್ ಎಲ್ಲ ನೋಡ್ದು, ಫುಲ್ ಅನ್ರೆಸ್ಪೆಕ್ಟ್. ಓಕೆ ಫ್ರೆಂಡ್ಸ್, ಇವಾಗೆಲ್ಲ ಮುಗ್ಸ್ಕೊಂಡು ಹೋಗೋಣ ಬನ್ನಿ. ಬಾಯ್. ಅಮ್ಮ ಆಯ್ತು, ಅಮ್ಮ ಅಲ್ಲ, ಏನದು, ಅತ್ತೆ ಅತ್ತೆ, ನಿನ್ ಮಗ್ಳನ್ ಕರ್ಕೊಂಡು ಅಬ್ಬಿ ಫಾಲ್ಸ್ ಬಂದೀನತ್ತೆ.
ಏ ಇಲ್ಲ ಬ್ರೋ, ಅವ್ರ ಹಂಗೆ ಬ್ರೋ, ನಿಮ್ ಸಹಿತ ನಾನು.
ನನ್ಗೆ ಅವನು ಬ್ರೋ, ಒಂದೊಂದ್ ದಿನ ಒಂದ್ ಗುರು ಕಣ್ಣೆಲ್ಲ ಕಪ್ಪು ಗುರು. ನನ್ ನಗು ಬಂದ್ಬಿಡ್ತು, ನಗು ಬಂದ್ಬಿಡ್ತು ನನಗೆ, ನಾನು ತಡ್ಕೊಂಡಿದ್ದೀನಿ.
ಅಮ್ಮ ಫ್ಲಾಶ್ ಬಿಟ್ಟಾಗೆ ಭಯ ಆಗಿದ್ದು.
ನಾನು ಎರಡನೇ ಥಿಂಗ್ ಏನ್ ಗೊತ್ತಾ?
ನಾನೇ
ಸ್ವಿಮ್ಮಿಂಗ್ ಪೂಲ್ ಏನಕ್ಕೆ ಹೇಳ್ತಿದ್ದೀರ
ತಡ್ರಿ.
ಸುಮ್ಮನೆ ನಾಟಕ ಆಡ್ತಿದ್ದೆ
ಹೆಂಗೆ?
ಇಲ್ಲ ಇಲ್ಲ ಇರಮ್ಮ, ಎರಡನೇ ಥಿಂಗ್ ಏನ್ ಗೊತ್ತಾ?
ಅಂದ್ಬಿಟ್ಟು ತಳ್ಳೆ ಹೋಗು ನಿಂತ್ಕೊಂಡ್ಬಿಟ್ಟು ಅವಾಗ.
ಎಲ್ಲ ಅಬ್ಸರ್ವ್ ಮಾಡಿದ್ ಗೊತ್ತಾ?
ಹಾ, ಅದು ತಳ್ಬಿಟ್ಟು ನಿಂತ್ಕೊಬಿಡಲ್ಲ.
ನಾವು ಬಂದು ಕಣ್ಣೇ ನೋಡಿಲ್ಲ ಇನ್ನ. ಬ್ಲಾಕ್ ಅವನೇ ಹೇಳ್ತಾವನೆ,
ಬ್ಲಾಕ್ ಆಗಿದೆ ಹಂಗೆ.
ಯಾರು?
ಅವನೇ ವಿನಿ ಬ್ಲಾಕ್ ಕಲರ್ ಆಗಿದೆ ಬ್ರೋ ಕಣ್ಣು. ನೋಡ್ಲೇಬೇಕು ಈಗ ನಾವು. ನೋಡಿದ್ರೆ ಬಿಡಲ್ಲ ಅವನಲ್ವಾ? ಬಿಡಲ್ವಲ್ಲ ಅವನು.
ಬಾ ಬ್ರೋ, ಬಾ ಬ್ರೋ, ಬಾ.
ಬ್ರೋ ಚಪ್ಪಲಿ ಇಲ್ಲ, ಏಯ್ ಹುಟ್ಟದ ಚಪ್ಪಲಿ ಬಂದ ಬ್ರೋ. ಅವನು ಯಾರದು? ಯಾರೋ ಹೇಳಿದ್ರಪ್ಪ.
ಯಾರೋ ಹೇಳಿದ್ರು ಚಪ್ಪಲಿ ಇಲ್ಲ ಚಪ್ಪಲಿ ಇಲ್ಲ.
ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಎಗ್ರು ಬಿಟ್ಟಿರೋದಪ್ಪ ಅವನು.
ಅವ್ರು ತಳ್ಳಿದದು. ಇವರು ಏ ಕಾಮಿಡಿ, ಏ ಬಾ, ನೀ ಕಾಮಿಡಿ ಮಾಡ್ತಾ ಇದೀಯ, ಬಾ ಅಣ್ಣ ನೀನು.
ಬೆಚ್ಚಿಕೊಂಡು
ನಮ್ಗೆ
ನಾನು ಫ್ಲಾಶ್ ಲೈಟ್ ಆನ್ ಮಾಡಿ
ಬನ್ನಿ ನೀವು ಅಂತ.
ಏ ಬಾರೋ ಅಪ್ಪಿ, ಅಪ್ಪಿ ಬಾರೋ.
ಒಳ್ಳೆ ಡ್ಯಾನ್ಸ್ ಆಡ್ತಾವಳೆ.
ಎರಡನೇದು ಇನ್ನೊಂದೇನ್ ಗೊತ್ತಾ? ಎಲ್ಲ ಬಿಟ್ಬಿಟ್ವಿ, ಬಿಟ್ಟಿದೆ ಚಾನ್ಸ್ ಇಂದ ಓಡ್ತಾ ಇರೋದು. ಅಲ್ಲಿ ಓಡಕ್ಕಾಗಲ್ಲ, ಭಯ ಆಗುತ್ತೆ ನಮ್ಗೆ ನಾರ್ಮಲ್ ಆಗಿ ಹೋಗಕ್ಕೆ. ಇನ್ನು ಪ್ರ್ಯಾಂಕ್ ಅಂದ್ರೆ ಇನ್ನ ಅಲ್ಲಿ ಕಾಲಲ್ಲಿ ಚಪ್ಪಲಿ ಬೇರೆ ಇಲ್ವಲ್ವಾ?
ಇಲ್ಲ, ಒಂದೊಂದು ಚಪ್ಪಲಿ ಫುಲ್ ಕೊಚ್ಚೆ ಮಾಡ್ಕೊಂಡಿತ್ತು.
ಮುಳ್ಳೆಲ್ಲ ಚುಚ್ಕೊಬಿಡ್ತು ಬ್ರೋ ನನಗೆ.
ಏಯ್, ಹಿಂಗೆಲ್ಲ ಕಿತ್ಕೋತಾ ಇರೋದು ಕೈನ ಜೋರಾಗಿ, ಅದು ನಾನು ಹಿಂಗ್ ಹಿಡ್ಕೊಂಡ್ಬಿಟ್ಟಿದೀನಿ.
ಅದು ಇನ್ನೊಂದೇನು, ನೀನ್ ಎಳಿತಾ ಇದೀಯ, ನಾನು ಬರ್ತಾ ಇದೀನಿ, ಏನ್ ಹಂಗೆ ಎಳಿತಾ ಇದೀಯ ನೀನು?
ಇನ್ನೊಂದೇನ್ ಗೊತ್ತಾ
ಇಲ್ಲಿ ಇವರೆಲ್ಲ ಹೇಳ್ತಾರೆ 10 ಜನ ಆದ್ರೆ ಎಳೆಯಕ್ಕಾಗಲ್ಲ ಅಂತ, ಇವ್ರು ಒಬ್ರು ಎಳಿತಾರೆ. ಅಯ್ಯೋ, ನಾನ್ ಸೈಕ್ ಆಗೋದೆ ಅಲ್ಲಿ.
ಬನ್ನಿ ಬನ್ನಿ, ಏನಾಗಲ್ಲ ಅಂತ ನಾನು.
ಓ ಅಲ್ಲೇ ನನ್ ನಗು ಬಂದ್ಬಿಡ್ತು, ನಾನು ಅದಕ್ಕೆ ನಿಲ್ಸ್ಕೊಂಡ್ಬಿಟ್ಟೆ.
ಬನ್ನಿ ಬ್ರೋ, ಬನ್ನಿ
ನನಗೆ ಕಿವಿ ಹತ್ರ
ಬನ್ನಿ ಬ್ರೋ, ನಾನೇ ಬಾ, ಸುಮ್ನೆ ನಡ್ಕೊಂಡ್ಬಿಡೆ, ಬನ್ನಿ ಬನ್ನಿ ಅಂತ ಇದೀನಿ ನಾನು ಊರ್ಬಿಟ್ಟು.
ಬಂದ್ಬಿಟ್ಟು, ಅಣ್ಣ ನನಗೆಲ್ಲ ಹೇಳೈತೆ, ನೀನೇ ಆಕ್ಟಿಂಗ್ ಮಾಡ್ಬೇಕಂತೆ.
ಬನ್ನಿ.
ಕೇಳಿ ಹೇಳಿ ಕೇಳಿ, ಹುಡುಗಿ ಬಂದು ಹೇಳ್ತು,
ಸುಮ್ನೆ ಅವ್ರಿಗೆ ಅವ್ರ ಮುಂದೆ ಹೇಳಿದ್ರೆ ಅವ್ರು ಕೇಳ್ತಾರಂದ್ರೆ ಅಣ್ಣ ಸುಮ್ನೆ ಅವ್ರು ನಾಟಕ ಆಡ್ತಾರಣ್ಣ, ಸುಮ್ನೆ ಬನ್ನಿ ಅಣ್ಣ, ನಂಗೆ ಗೊತ್ತಾಯ್ತು ಅಂತ.
ನೀನ್ ಮಾಡಿದ್ದು ಪ್ರ್ಯಾಂಕನಾ?
ಅವ್ರು ನಾಟಕ ಆಡ್ತಾವ್ರು, ಸುಮ್ನೆ ಬನ್ನಿ ಅಣ್ಣ ಅಂತ ಅಂದಿದ್ದು ನಾನು. ಹೋಗ ಅವ್ರ ಹತ್ರ ಮಾತಾಡಿ ಅಂತ ಅಲ್ಲ.
ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಎಲ್ಲ ಕೂತಿದ್ವಾ, ಎದ್ದು ಹೋದಿ, ಏ ಬಾಬ್ರೋ ಏನಾಗಲ್ಲ, ಅದೆಲ್ಲ ಸಮ್ ಟೈಮ್ ಹಂಗಾಗತ್ತೆ ಹೇಳ್ದೆ.
ನೀನ್ ಫಸ್ಟ್ ಟೈಮ್ ಹೋಗಿದ್ದೆ.
ಫಸ್ಟ್ ಟೈಮ್
ಅವಾಗ ನಾನು ನೋಡ್ದೆ, ಹಿಂಗೆ ನೋಡ್ಕೊಂಡ್ ಕೂತಿದ್ದೆ.
ಸ್ಮೈಲು ಬಂದ್ಬಿಟ್ಟೆ, ಓಕೆ ಇದೇನೋ ಸೆಟಪ್ ಅಂತ.
ಆದ್ರೂ ಒಂದು ಫಸ್ಟ್ ಟೈಮ್ ಸ್ವಲ್ಪ ನಾನು ನಾರ್ಮಲ್ ಆಗಿರ್ಲಿಲ್ಲ.
ಊಟ ಮಾಡ್ಬೇಕಾದ್ರೆ
ಹುಳ ನೋಡ್ತಾ ಇದೀನಿ. ಏ ಇಲ್ಲ, ಅವಾಗ ಏನು ಅನ್ಸಿರ್ಲಿಲ್ಲಪ್ಪ, ನೀನ್ ಹುಳ ನೋಡ್ತಾ ಇದೀನಿ, ಹುಳ ನೋಡ್ತಾ ಇದೀನಿ ಅಂತ.
ಸುಮ್ನೆ ಅನ್ಕೊಂಡೆ ನಾನು.
ಹಿಂಗೆ ಕೈ ಬೇರೆ, ಅಲ್ಲಿಗೆ ಹುಳದ ಹತ್ರ ಕೈ ಬೇರೆ, ನನ್ನ ಕೈ ಇಟ್ಕೊಂಡು ಕೈ ಕೊಡಮ್ಮ ಹುಳ ಬೇರೆ. ಓ ಸಮಥಿಂಗ್ ಏನೋ ಅಡಗಿದೆ ಅಲ್ಲ ಅಂತ ನೋಡಿದ್ರೆ ಏನಿದೆ ಲೈಟ್ ಹುಳ.
ಓ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ
ಇಲ್ಲಿ ಬಂದು ಏನೋ ಹೊಡಿತು.
ಕೇಳಿ ಬ್ರೋ, ನೈಟು ಫುಲ್ಲು ನಮ್ ಚಂದುಗೆ ಮುಂಚೆ ಇಲ್ಲಿ ಕಲ್ಲು ಹೊಡ್ಬಿಟ್ಟಿತ್ತು. 18 ಸತಿ ಹೇಳಿದ್ರ ಕಥೆನ.
ನನಗೆ ನೈಟ್ ಹೇಳಿಲ್ವ ಹೇಳಿದ್ರು ಅಂತ. ಇಲ್ಲಿ ಬಂದು ಕಲ್ಲು ಹೊಡಿತು, ಬಂದು ಚಪ್ಪಲಿ ಬಂದ್ಬಿಡ್ತು.
ಓ ಇವ್ರ ಮುಂದೆನೆ ಒಂದ್ ರೌಂಡ್ ಹೇಳ್ಬಿಟ್ಟು ಹೋಗಿ.
ನನ್ ಮುಂದೆನೂ ಒಂದ್ಸಲ.
18 ಸಲ ಹೇಳೋನಂತೆ.
ಬಂದ್ ಬಂದ್ ಹೇಳೋದೇನೆ ಇಲ್ಲಿ ಹೊಡಿತು,
ಅಲ್ಲ, ಹಂಗೆ ಸ್ಟಾರ್ಟ್. ಬಿಟ್ಬಿಡೋಣ, ಆಯ್ತು ಬಿಟ್ಬಿಡೋಣ ಅಂತ ನಾವು.
ಎಲ್ಲರೂ ಹೇಳ್ತಾ ಇರೋದು.
ಗೈಸ್, ಬಾಯ್.
ಅಲ್ಲಿ ವಿಡಿಯೋ ಮಾಡಿ.
ಪುನಃ ವಿಡಿಯೋ.
ಗೈಸ್, ಇದು ಫಸ್ಟ್ ಟೈಮ್ ಮಾಡಿದಾಗ ಐಫೋನ್ ಫುಲ್ ಸ್ಟೋರೇಜ್, ವಿಡಿಯೋನೇ ಆಗಿಲ್ಲ.
ಇರು ಇರು ಬ್ರೋ, ಇರು ಬ್ರೋ.
ಜೋಶಲ್ಲಿ ಹಿಂಗೋಯ್ತಾ ಇದೆಯಾ?
ಹೊರಟಿದೀವಿ. And thank you for joining with us. It was a ಇಷ್ಟೇ ಇಷ್ಟೇ ಇಲ್ಲ ಇಷ್ಟೇ ಇಂಗ್ಲೀಷ್ ಬರೋದು. ಸೂಪರ್, ಸಖತ್ತಾಗಿತ್ತು. ನಮ್ಮ ಪ್ರಭು, ಉದಯ್, ಚಂದು ಅವರ ಆತ್ಮೀಯತೆಯಲ್ಲಿ ಸೂಪರ್. ಅಂಡ್ ಕಂಗ್ರ್ಯಾಚುಲೇಷನ್ಸ್, ಎಲ್ಲರೂ ಟ್ರಿಪ್ನ ಎಂಜಾಯ್ ಮಾಡಿದ್ರಿ ಅನ್ಕೊಂತೀನಿ.
ಆಯ್ತಾ?
ವಾವ್.
ಎಲ್ಲ ಫುಲ್ ನಿದ್ದೆ ಮಾಡಿ ಮುಗೀತು. ಇವಾಗ 1 ಗಂಟೆಗೆ ಬಂದಿದ್ದೀವಿ. ಯಾರಿಗೂ ಮಾತಾಡೋಕ್ಕಾಗ್ತದೆ.
ಅದಿಬ್ಬರೇ ಮಾತಾಡ್ತಾ ಇವತ್ತು.
ಎಲ್ಲ ಎಂಜಾಯ್ ಮಾಡಿದ್ರಾ? ಫುಲ್ಲು ಪೀಸ್ ಅಂತೆ.
ನಿದ್ದೆಗನು.
ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್
ಹೇಳೋದೇ
ಶೇರ್ ಮಾಡಿ,
ಮಾಡಿ.
ಕೇಳಿಸ್ತಾ ಇಲ್ಲ. Once more, once more.
like ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Okay okay, ಒಬ್ಬೊಬ್ರು ಒಂದೊಂದು ಹೇಳ್ಬಿಡಿ, ಮುಗಿಸ್ಬಿಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ,
ಕಮೆಂಟ್ ಮಾಡಿ.
ಶೇರ್ ಮಾಡಿ.
ಹಾ.
ಹಾಗೆ ನಿಮ್ಮ ಫ್ರೆಂಡ್ಸ್ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ಬೆಲ್ ಬಟನ್ ಆನ್ ಮಾಡಿಸ್ಕೊಳ್ಳಿ. ಯಾಕಂದರೆ ವಿಡಿಯೋ ಏನೇ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಶನ್ ಬರುತ್ತೆ ಬ್ರೋ. ಅವರು full shed. Okay friends, bye.